ಪ್ರೀತಿಯ ವಿದ್ಯಾರ್ಥಿಗಳೇ, welcome back to my channel. ನಾವು ಇವತ್ತು ಬೇಸಿಕ್ ಗಣಿತ ಈ ಒಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಗುಣಾಕಾರವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ನಾನು ಬೇಸಿಕ್ ಗಣಿತ ಅನ್ನ ಹೇಳ್ತಾ ಇದ್ದೆ. ಅದರಲ್ಲಿ ಈಗಾಗಲೇ ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡಿದ್ದೀನಿ. ಅವುಗಳನ್ನು ನೋಡಿರಲ್ಲ, ಯಾರು ನೋಡಿರಲ್ಲ ಅವರು ನಮ್ಮ ಚಾನಲ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅದು ಲಭ್ಯದೆ. ಇವತ್ತು ಗುಣಾಕಾರವನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಗುಣಾಕಾರ ಅಂದ್ರೆ ಏನು ಅನ್ನುವಂಥದ್ದು ಫಸ್ಟ್ ನಮಗೆ ಗೊತ್ತಿರಬೇಕು ಮಕ್ಕಳೇ. ನಾವು ಸ್ಟಾರ್ಟಿಂಗ್ 1ನೇ ತರಗತಿ ಹಿಡ್ಕೊಂಡು ಅಪ್ ಟು 7th 8thವರೆಗೂ ಕೂಡ ನಾವು ಗುಣಾಕಾರ ಲೆಕ್ಕಗಳು ಬರ್ತಾವೆ, ಮುಂದೆ ಬರ್ತಾವ. ಬಟ್ ಬೇಸಿಕ್ ಗೊತ್ತಿತ್ತು ಅಂತಂದ್ರೆ ನಾವು ಯಾವ ರೀತಿಯಾಗಿ ಈಸಿಯಾಗಿ ಮಾಡಲಿಕ್ಕೆ ಸಾಧ್ಯತೆ. ಗುಣಾಕಾರ ಅಂತಂದ್ರೆ ಸಂಕಲನ ಮಾಡ್ತೀವಿ ನಾವು, ಈಗಾಗಲೇ ನೀವು ಕಲ್ತ್ಕೊಂಡಿದ್ದೀರಿ. ಸಂಕಲನವನ್ನ ಮಾಡ್ತೀವಿ. ಸಂಕಲನದ ಒಂದು ಪುನರಾವರ್ತಿತ ಸಂಕಲನವನ್ನು ಪುನರಾವರ್ತನೆ ಮಾಡ್ತೀವಲ್ಲ, ಅದರ ಒಂದು ಸಂಕ್ಷಿಪ್ತ ರೂಪನೇ ಗುಣಾಕಾರ ಅಂತ ಹೇಳ್ಬೋದು. ಗುಣಾಕಾರ ಅಂತಂದ್ರೆ ಸಂಕಲನದ ಒಂದು ಸಂಕ್ಷಿಪ್ತ ರೂಪ. ಹೇಗೆ ಅದು ಸಂಕ್ಷಿಪ್ತ ರೂಪ ಆಗುತ್ತೆ ಅನ್ನೋದನ್ನ ನಾನೀಗ ಎಕ್ಸಾಂಪಲ್ಗಳ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಹೌದಾ? ಈಗ 5 ಅಂತ ಇದೆ, ಹೌದಾ? 5 ಇದನ್ನ ನಾವು ಏನ್ ಮಾಡಬೇಕು, ಒಂದು ಬೌಲ್ ಅಂತ ಇಟ್ಕೊಳ್ಳಿ. ಇದರಲ್ಲಿ 5 ಚಾಕ್ಲೇಟ್ಸ್ ಇದೆ. ಇಲ್ಲೊಂದು ಈ ಬೌಲ್ನಲ್ಲಿ ಕೂಡ 5 ಚಾಕ್ಲೇಟ್ಸ್ ಇದೆ, ಇಲ್ಲೊಂದು ಬೌಲ್ನಲ್ಲಿಯೂ ಕೂಡ 5 ಚಾಕ್ಲೇಟ್ಸ್ ಇದೆ. ಹೌದಾ? 3 ಬೌಲ್ ಇದೆ. 3 ಬೌಲಲ್ಲಿಯೂ ಕೂಡ ಸಮಾನವಾಗಿರ್ಬೇಕು. ಇಲ್ಲಿಯೂ 5 ಇದಾವ, ಇಲ್ಲಿಯೂ 5 ಇದಾವ, ಇಲ್ಲಿಯೂ 5 ಇದಾವ. ಎಷ್ಟಾಯ್ತು ಚಾಕ್ಲೇಟ್ಸು? 3 ಇದಾವಲ್ಲ, 5 5 10, 1 5 15 ಚಾಕ್ಲೇಟ್ಸ್ ಆಯ್ತು. ನೋಡಿ, 5 + 5 + 5 = 15 ಕೂಡಿಸಿದ್ವಾ? ಹೌದಾ? ಇದನ್ನ ನಾವು ಗುಣಾಕಾರದಲ್ಲಿ ಯಾವ ರೀತಿಯಾಗಿ ಮಾಡ್ತೀವಿ ಅಂತಂದ್ರೆ 5 × 3 = 15. ನೋಡಿ, ಯಾಕೆ ಇಲ್ಲಿ 3 ಬಂತು ಅಂದ್ರೆ 5 ಚಾಕ್ಲೇಟ್ಸ್ ಇರ್ತಕ್ಕಂಥ ಬೌಲ್ಗಳು ಎಷ್ಟಿದಾವೆ? 3 ಇದಾವ. ಅದನ್ನ ನಾವು ಏನ್ ಮಾಡ್ತೀವಿ, ಬೇಗ ಇದು 3 ಇದಾವೆ, 3 ಟೈಮ್ಸ್ ಕೂಡಿಸ್ಬಿಡ್ತೀವಿ. ಇಂಥವು ಬಹಳಷ್ಟು ಇದ್ದಾಗ ನಮಗೆ ಉದ್ದಕ ಕೂಡಿಸ್ಕೋತ ಹೋಗಕ್ ಆಗೋದಿಲ್ಲ. ಅದಕ್ಕಾಗಿ ನಾವು ಸಂಕ್ಷಿಪ್ತವಾಗಿ ಪ್ರಮಾಣಗಳು ಒಂದೇ ಇರತಕ್ಕಂತಹ ಒಂದು ಸಂಖ್ಯೆಯನ್ನ ಗಮನಿಸಿ ನಾವೇನ್ ಮಾಡ್ಬೇಕಾಗತ್ತೆ, ಅಲ್ಲಿ ಗುಣಾಕಾರವನ್ನ ಮಾಡ್ಬೇಕಾಗತ್ತೆ. ಅದಕ್ಕಾಗಿನೇ ಹೇಳೋದು ಸಂಕಲನದ ಸಂಕ್ಷಿಪ್ತ ರೂಪ ಒಂದು ಗುಣಾಕಾರ ಅನ್ನುವಂಥದ್ದು ಅಂತ ನಮ್ಗೆ ಈ ಒಂದು ಎಕ್ಸಾಂಪಲ್ ಮುಖಾಂತರ ಗೊತ್ತಾಯ್ತು. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ ನೋಡ್ರಿ. ಈಗ ಒಂದು ಪಾಕೆಟ್ ಅಲ್ಲಿ ಒಂದು 6 ಪೆನ್ ಇದಾವಂತ ಇಟ್ಕೊಳ್ಳಿ. ಒಂದ್ ಪಾಕೆಟ್ ಅಲ್ಲಿ 6 ಪೆನ್ನು, ಒಂದ್ ಪಾಕೆಟ್ ಅಲ್ಲಿ 6 ಪೆನ್ನು.
ನೋಡಿ, ಇಷ್ಟು ಪಾಕೆಟ್ಸ್ ಇದೆ. ಒಂದು ಪಾಕೆಟಲ್ಲಿ 6 ಪೆನ್, 1 2 3 4 5 6, 6 ಪಾಕೆಟ್ ಇದ್ದಾವೆ. 6 6 12, 6 18, 6 ಹಿಂಗೆ ಕೂಡ್ಸ್ಕೊಂತ ಹೋದ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ ಮತ್ತು ಸಮಯನೂ ಕೂಡ ಬಹಳ ವ್ಯರ್ಥ ಆಗ್ತದೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂದ್ರೆ 6 ಪೆನ್ಗಳಿರ್ತಕ್ಕಂಥ ಪಾಕೆಟ್ಗಳು ಎಷ್ಟಿದಾವೆ? 1 2 3 4 5 6. ಹೌದಾ? ಒಂದ್ ಪಾಕೆಟ್ ಅಲ್ಲಿ 6 ಪೆನ್ ಇದಾವೆ. ಅಂತವ್ ಎಷ್ಟು ಪಾಕೆಟ್ ಇದಾವೆ? 6 ಇದಾವೆ. ಅಂದ್ರೆ 6 6 36. ಆದ್ರೆ ಮಗ್ಗಿಗಳು ನಮ್ಗೆ ಬರ್ಬೇಕು ಮಕ್ಕಳೇ. ಕನಿಷ್ಠ ನೀವು 1ನೇ ತರಗತಿಯವರಾಗಿದ್ರೆ ಕನಿಷ್ಠ 5 ಅಥವಾ 10 ಮಗ್ಗಿಯನ್ನ ಬಾಟ್ ಮಾಡ್ಬೇಕು. ಹೌದಾ? 6 6 36, ಟೋಟಲ್ ಆಗಿ 36. ಈ 6ನ್ನ ಹೀಗೆ ನಾವು 6 ಟೈಮ್ಸ್ ನಾವು ಕೂಡ್ಸಿದ್ರು ಕೂಡ ಅಷ್ಟೇ ಬರುತ್ತದೆ, ಈಕ್ವಲ್ ಟು 36. ಈ ತರ ಉದ್ಗ ಕೂಡ್ಸೋದಕ್ಕಿಂತ ನಾವು ಏನ್ ಮಾಡ್ಬೇಕು, ಈ ರೀತಿಯಾಗಿ ಮಾಡ್ಬೇಕು. ಗುಣಾಕಾರ ಅಂದ್ರೆ ಗೊತ್ತೈತಲ್ಲ ಮಕ್ಕಳೇ, ಪ್ರಮಾಣ ಒಂದೇ ಇರಬೇಕು. ಅಂತ ಪ್ರಮಾಣಗಳು ಎಷ್ಟಿದಾವ ಅನ್ನುವಂಥದ್ರಲ್ಲೇ ಒಂದ್ ಪ್ರಮಾಣವನ್ನ ಆ ಸಂಖ್ಯೆಗೆ ಗುಣಾಕಾರ ಮಾಡಿದ್ರೆ ನಮಗೆ ಬೇಗ ಆನ್ಸರ್ ಬಂದ್ಬಿಡುತ್ತೆ. ಇದೊಂದು ಅರ್ಥ, ಗುಣಾಕಾರದ ಅರ್ಥ. ಹಾಗಾದ್ರೆ ಗುಣಾಕಾರ ಮಾಡ್ಬೇಕಾದ್ರೆ ಅಲ್ಲಿ ಒಂದಿಷ್ಟು ಏನಿದೆ, ರೂಲ್ ಇದೆ. ಫಾರ್ ಎಕ್ಸಾಂಪಲ್ 2 × 3 ಮಾಡ್ತೀವಿ ನಾವು ಬೇಗ, ಹೌದಾ? ಮೂರನ ಬಗ್ಗೆ ಓದ್ಬೇಕು. 3 ಎಷ್ಟ್ಲೆ, 3 ಎರಡ್ಲೆ ಏನ್ ಎಷ್ಟನ ಅದನ್ನ ಬರಿತೀವಿ ಇಲ್ಲಿ. 3 ಎರಡ್ಲೆ 6, ಹೌದಾ? ಹಾಗಾದ್ರೆ ಇದಕ್ಕೆ ಏನಂತಾರೆ, ಇದಕ್ಕೆ ಏನಂತಾರೆ, ಇದಕ್ಕೆ ಏನಂತಾರೆ ಅನ್ನುವಂಥದ್ದು ನಾವು ಗಮನಿಸಬೇಕು. ಇದಕ್ಕೆ ಏನಂತಾರೆ ಅಂದ್ರೆ ಗುಣ್ಯ. ಏನಿದು ಮಕ್ಕಳೇ? ಗುಣ್ಯ. ಇದೇನಿದು? ಗುಣಕ. ಇದು ಗುಣಲಬ್ಧ, ಹೌದಾ? ಗುಣ್ಯ, ಗುಣಕ, ಗುಣಲಬ್ಧ ಅಂದ್ರೆ 3 ಎರಡ್ಲೆ 6, ಆಯ್ತಾ? 3 ಎರಡ್ಲೆ 6 ಅಂದ್ರೆ ಗುಣಲಬ್ಧ ಆಯ್ತು ಇದು. ನೆಕ್ಸ್ಟ್ ಇದೇ ತರ ನಂಗೆ ಇನ್ನು 2 ಅಂಕಿ ಬಂದ್ವಿ ಅಂತಂದ್ರೆ, ಹೌದಾ? ಈಗ 12 ಇದೆ, 12 ಎರಡನ್ನ ಗುಣಿಸಿದ್ರೆ 12ರಲ್ಲಿ ಫಾರ್ ಎಕ್ಸಾಂಪಲ್ 24. ಇದು ಗುಣ್ಯ, ಇದು ಗುಣಕ, ಇದು ಗುಣಲಬ್ಧ. ಇದು ಕೂಡ ಗೊತ್ತಿರಬೇಕು ನಿಮಗೆ. ಗುಣಕ 9ರ ಗುಣಕ, 9ರ ಗುಣಕ ಈಗ 36 ಅಂತ ಇತ್ತ ತಿಳ್ಕೋರಿ. ಇದು ಒಂದು 9ರ ಗುಣಕ, ಹೌದಲ್ಲ? ಎಷ್ಟು ಯಾಕೆ ಹೇಳ್ರಿ? 9 4 36. 9ರ ಗುಣಕ ಅಂದ್ರೆ 9ರಲ್ಲಿ ಇದು ಇದೆ ಅಂತಕ್ಕಂಥದ್ದು. ಗುಣ್ಯ, ಗುಣಕ ಮತ್ತು ಗುಣಲಬ್ಧದ ಕಾನ್ಸೆಪ್ಟ್ ಇದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಅಂಶವನ್ನ ಗಮನಿಸಬೇಕು, ಅನನ್ಯತಾಂಶ ಅನ್ನುವಂಥದ್ದು. ಇದು ಒಂದು ಸ್ವಲ್ಪ 4ನೇ 5ನೇ ತರಗತಿ ಮಕ್ಕಳಿಗೆ ಯೂಸ್ ಆಗ್ತದ. ಗುಣಾಕಾರದ ಅನನ್ಯತಾಂಶ. ಗುಣಾಕಾರದ ಅನನ್ಯತಾಂಶ. ಅನನ್ಯತಾಂಶ ಅಂದ್ರೆ ಏನು ಅಂದ್ರೆ ಅದೇ ಸಂಖ್ಯೆ ಬರಬೇಕು.
ನಾವು ಒಂದು ಕ್ರಿಯೆ ಮಾಡಿದಾಗ ಮರಳಿ ಅದೇ ಸಂಖ್ಯೆ ಬರಬೇಕು. ಇಲ್ಲಿ ಗುಣಾಕಾರದ ಅನನ್ಯತಾಂಶವನ್ನು ನೆನಪಿಟ್ಕೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳ್ತಿರ್ತಾರೆ. 1 ಗುಣಾಕಾರದ ಅನನ್ಯತಾಂಶ ಎಷ್ಟು? 1. ಸಂಕಲನದ ಅನನ್ಯತಾಂಶ 0. ಒಂದನ್ನೇ ಯಾಕೆ ತಗೊಂಡ್ರಪ್ಪ? 2 ತಗೋಬೇಕಿತ್ತು, 0 ತಗೋಬೇಕಿತ್ತಲ್ಲ. ಒಂದನ್ನೇ ಯಾಕೆ ತಗೊಂಡ್ರು ಅಂದ್ರೆ, ನಾವು ಯಾವುದೇ ಒಂದು ಕೊಟ್ಟ ಸಂಖ್ಯೆಗೆ ಅದನ್ನೇ ನಾವು ಮರಳಿ ಉತ್ತರವನ್ನು ಪಡಿಬೇಕಾದ್ರೆ ಅಲ್ಲಿ ಕೇವಲ ಒಂದರಿಂದ ಗುಣಿಸಿದ್ರೆ ಮಾತ್ರ ನಮಗೆ ಅದೇ ಬರ್ತದೆ. ಫಾರ್ ಎಕ್ಸಾಂಪಲ್ 3, 3 ಇಂಟು 1 3 ಅಂದರೆ ಒಂದರಲ್ಲೇ ಗುಣಿಸಿದ್ರೆ ಮಾತ್ರ 3 ಬರ್ತದೆ, 2ರಲ್ಲೇ ಗುಣಿಸಿದ್ರೆ ಬರೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಎಷ್ಟೇ ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಳಿ, ಅದನ್ನು ಒಂದರಿಂದ ಗುಣಿಸಿದಾಗ ನಮಗೆ ಮರಳಿ ಅದೇ ಸಂಖ್ಯೆ ಬರಬೇಕು. ಅದಕ್ಕೆ ನಾವು ಅದ ಏನಂತ ಕರಿತೀವಿ ಅಂದರೆ ಅನನ್ಯತಾಂಶ ಅಂತ ಕರಿತೀವಿ. ಇದು ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ ನೀವು. ಎಷ್ಟೇ ದೊಡ್ಡ ಸಂಖ್ಯೆನ ಒಂದರಲ್ಲೇ ಗುಣಿಸಿದ್ರೆ ಅದೇ ಬರ್ತದೆ. ಅದಕ್ಕೋಸ್ಕರ ಈಗ 0 ಸಂಕಲನಕ್ಕೆ ಯಾಕೆ 0 ತಗೊಂಡ್ರೆ ಯಾವುದೇ ಸಂಖ್ಯೆಯಲ್ಲಿ 0ನ ಕೂಡಿಸ್ಬಿಟ್ರೆ ಅದೇ ಮರಳಿ ಸಂಖ್ಯೆ ಬರ್ತದೆ. ಇನ್ನೊಂದು ಗುಣಾಕಾರದ ರೂಲ್ ಏನಂದ್ರೆ, ಯಾವುದೇ ಸಂಖ್ಯೆಗೆ 0ಲೆ ಗುಣಾಕಾರ ಮಾಡಿದ್ರೆ ಉತ್ತರ 0 ಬರ್ತದೆ. ಹೌದಾ? ನೋಡಿ, ಇದು ಗುಣ್ಯ ಗುಣಕ. ಗುಣಕ 0 ಆಗಿತ್ತಂದ್ರೆ ಗುಣಲಬ್ಧನು 0 ಆಗಿರ್ತದೆ. ಯಾವ ಎಷ್ಟೇ ದೊಡ್ಡ ಸಂಖ್ಯೆ 6438 ಗುಣ್ಲೆ 0, ಆನ್ಸರ್ is 0. ಅಲ್ಲೇನು ನಮಗೆ ಇದಿಲ್ಲ. ಯಾಕಂದ್ರೆ ನಾವು ಕಾಮನ್ ಆಗಿ ಗುಣಾಕಾರ ಲೆಕ್ಕ ಹಾಕಬೇಕಾದಾಗ ಮಿಡಲ್ 0 ಬಂದಿತ್ತು ಅಂದ್ರೆ ಅಲ್ಲಿ ನೀವು ಏನಾದರೂ ಇಟ್ಕೊಂಡ್ಬಿಡ್ತೀರಾ ಅಲ್ಲ, ಅಲ್ಲಿ 0ನೇ ಆ ಸಂಖ್ಯೆ ಎಷ್ಟೇ ದೊಡ್ಡ ಸಂಖ್ಯೆ ಇದ್ರೂ ಅದನ್ನ ಗುಣಿಸ್ಬೇಕಾದ್ರೆ 0ನ ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದು ಎಕ್ಸಾಂಪಲ್ ಅನ್ನ ನೋಡೋಣ, 2 ಸಂಖ್ಯೆದು ನೋಡೋಣ. 453 ಗುಂಡ್ಲೆ 32. ಹೌದಾ? ಇದನ್ನ ಯಾವ ರೀತಿಯಾಗಿ ಗುಣಾಕಾರ ಮಾಡಬೇಕು? ನಮಗೆ 32 ಮಗ್ಗಿ ಬರ್ತಾವ? ಇಲ್ಲ, ಹೌದಾ? ನಮ್ಗೆ 10ವರೆಗೆ ಬಂದ್ರೆ ಸಾಕು. 20ವರೆಗೆ ನೀವು ದೊಡ್ಡ ಕ್ಲಾಸ್ನಲ್ಲಿ ಹೋದಂಗೆಲ್ಲ ಹೆಚ್ಚು ಮಾಡ್ಕೊಂತ ಹೋಗ್ರಿ. ಈಗ ನಮ್ಗೆ starting first second standard students ಇದ್ರೆ 10ವರೆಗೆ ಬಂದ್ರೆ ಸಾಕು. ಅವ್ರಿಗೇನು 2 ಸಂಖ್ಯೆದ ಗುಣಾಕಾರ ಇರೋದಿಲ್ಲ. ಇದು ಆಕ್ಚುಲಿ 4th 5th ಹುಡುಗರಿಗೆ ಯೂಸ್ ಆಗ್ತದ. ನೋಡಿ, ಫಸ್ಟ್ ನಾವು 2ರಿಂದನೇ ಗುಣಿಸ್ಬೇಕು, ಹೌದಾ? ಇದು ಬೇಡ, ಇದು ಇಲ್ಲ ಅಂತ ಅನ್ಕೊಳ್ಳಿ, ಇವಾಗ ಇರ್ತದ. ಬಟ್ 2 3 6, 2 5 10, ಒಂದ್ ಕೈಲ ಕೊಡ್ಬೇಕು ಕ್ಯಾರಿ. 2 4 8 1 9, ಹೌದಾ? ಈಗ 2ರಿಂದ ಎಲ್ಲಾ ಸಂಖ್ಯೆಗಳ ಗುಣಾಕಾರ ಆಯ್ತು. ನೆಕ್ಸ್ಟ್ ಒಂದನೇ ಸಂಖ್ಯೆ ಕೆಳಗಡೆ ಪ್ಲಸ್ ಚಿಹ್ನೆಯನ್ನು ಹಾಕೊಳ್ಳಿ. ಅಂದ್ರೆ ನಾವು ಕೂಡಿಸ್ಬೇಕಲ್ಲ, ಅದಕ್ಕೋಸ್ಕರ ಪ್ಲಸ್ ಹಾಕೊಳ್ಳಿ. ಗ್ಯಾಪ್ ಬಿಟ್ರು ನಡೆಯುತ್ತೆ, ಬಟ್ ಪ್ಲಸ್ ಹಾಕೊಂಬಿಡಿ. 3 3 9, 3 5 15, 15 ಬಂತಲ್ಲ, ಇಲ್ಲೇ ಇಟ್ಕೊಂಡ್ಬಿಡಿ. ಅಂದ್ರೆ ನೆಕ್ಸ್ಟ್ ಅದು ಕೌಂಟ್ ಹಾಕ್ಲಿಕ್ಕೆ ಅನುಕೂಲ ಆಗ್ತದೆ. 3 4 12, 1 13. ಸಂಖ್ಯೆಗಳಾದು ಅದಕ್ಕೆ ಇಲ್ಲೇನು ಮಾಡೋದು, ಬರೆದ್ಬಿಡೋದು. ಈಗ ನೋಡಿ, 6 0ರಲ್ಲಿ 9 ಕೂಡಿಸಿದ್ರೆ 9. ಯಾಕೆ ಅನನ್ಯತಾಂಶ, ಯಾವುದೇ ಸಂಖ್ಯೆಯಲ್ಲಿ 0 ಕೂಡಿಸಿದ್ರೆ ಅದೇ ಸಂಖ್ಯೆ ಬರ್ತದೆ. 9 5 14, 3 1 4, 1ಕ್ಕೆ 1. ಅಂದ್ರೆ ಆನ್ಸರ್ ಎಷ್ಟು ಬಂತು ಮಕ್ಕಳೇ? 14,496. ಹೌದಲ್ಲ? ಒಂದು 0 ಇಟ್ಕೊಂಡು ಮಾಡೋಣ, ಹೌದಾ?
ನೋಡಿ, ಇವಾಗ 4, ಒಂದೇ ಸಂಖ್ಯೆ ಸಾಕು, ಎರಡು ಸಂಖ್ಯೆ ಇದ್ರೂ ಓಕೆ. ನಾಲ್ಕೆರಡಲೆ 8, ನಾಲ್ಕು ಝೀರೋಲೆ 0, ನಾಲ್ಕು ಬರಿಬಾರ್ದು, ನಾಲ್ಕು ಮೂರ್ಲೆ 12. ಅರ್ಥ ಆಯ್ತಲ್ಲ? ಇದೇ ತೆರನಾಗಿ ನಾವು ಗುಣಾಕಾರವನ್ನ ಏನ್ ಮಾಡ್ಬೇಕಾಗುತ್ತೆ, ಮಾಡ್ಬೇಕಾಗುತ್ತೆ. ಇದೇ ರೀತಿಯಾಗಿ ವರ್ಡ್ ಪ್ರಾಬ್ಲಮ್ಸ್ ಇರ್ತಾವ, ಅಂದ್ರೆ ಸಮಸ್ಯೆ ರೂಪದಲ್ಲಿನೂ ಕೂಡ ಸಂಖ್ಯೆಗಳನ್ನ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಬಾಕ್ಸಲ್ಲಿ ಅಥವಾ ಒಂದು ಪೆನ್ನಿನ ಬೆಲೆ, ಹೌದಾ, ಯಾವ ರೀತಿಯಾಗಿತ್ತು ಇದೊಂದು ತಿಳಿಸ್ಬಿಡ್ತೀನಿ ನಿಮಗೆ. ಒಂದು ಪೆನ್ನಿನ ಬೆಲೆ 5 ರೂಪಾಯಿ, ಅಂತಹ 4 ಪೆನ್ನಿನ ಬೆಲೆ ಎಷ್ಟು? ನೀವು ತಿಳ್ಕೋಬೇಕು ಇಲ್ಲಿ ಯಾವ ಕ್ರಿಯೆಯನ್ನ ಮಾಡಬೇಕು ನಾವು ಅಂತ. ನಾನು ಅದಕ್ಕೆ ನಿಮ್ಗೆ ಮೊದಲೇ ಎಕ್ಸಾಂಪಲ್ ಅನ್ನು ಹೇಳಿದ್ದೀನಿ. ಒಂದೇ ಪ್ರಮಾಣದ ಇತ್ತು ಅಂದ್ರೆ ಅಂಥವು ಎಷ್ಟಿರ್ತಲ್ಲ ಅದನ್ನ ಇಂಟು ಮಾಡಲೇಬೇಕು. ಒಂದು ಪೆನ್ನಿನ ಬೆಲೆ 5 ಅಂದ್ರೆ ಅಂಥವು 4 ಪೆನ್ ತಗೊಂಡ್ರೆ ಐದ್ ನಾಲ್ಕಲೆ 20, ಗುಣಾಕಾರ ಆಯ್ತಲ್ಲ ಅಲ್ಲಿ. ಅಂದ್ರೆ ಐದನ್ನ ಒಂದ್ ಪೆನ್ನಿಗೆ 5, ಇನ್ನೊಂದು ಪೆನ್ನಿಗೆ 5, ಇನ್ನೊಂದು ಪೆನ್ನಿಗೆ 5, ಇನ್ನೊಂದು ಪೆನ್ನಿಗೆ 5, ಅಂದ್ರೆ ಟೋಟಲ್ ಆಗಿ ನಾವು ಅಡಿಷನ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಗುಣಾಕಾರ ಮಾಡಬೇಕು. ಈ ರೀತಿಯಾಗಿ ವರ್ಡ್ ಪ್ರಾಬ್ಲಮ್ಸ್ಗಳನ್ನು ಕೂಡ ನಾವು ಗುಣಾಕಾರದಲ್ಲಿ ಬರ್ತಾವ ಮಕ್ಕಳೇ, ಅದನ್ನು ಕೂಡ ಮಾಡಬೇಕು. ಇದೇ ಸೇಮ್ ಇರ್ತದೆ. ಒಂದ್ ಅಥವಾ ಎರಡು ಕೊಟ್ಟರು ನಾವು ಒಂದಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಒಂದು ಬೆಲೆ ಕೊಟ್ಟು ಅಂಥವು ಎಷ್ಟಂತ ಕೇಳಿದ್ರೆ ಅದು ನಮ್ಗೆ ಏನಾಗ್ತದ, ಗುಣಾಕಾರ ಕ್ರಿಯೆ ಅಂತ ಅರ್ಥ ಮಾಡ್ಕೊಂಡು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇಷ್ಟು ಗುಣಾಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಬೇಸಿಕ್ ಮಾಹಿತಿ ಇದು. ಇಷ್ಟು ಗೊತ್ತಿತ್ತಂದ್ರೆ ನೀವು ಇಂಥ ಗುಣಾಕಾರದ ಸಮಸ್ಯೆಗಳನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಅರ್ಥ ಆಯ್ತು. ಏನಾದರೂ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಕ್ಲಾಸಲ್ಲಿ ಭಾಗಾಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಲೆಕ್ಕಗಳನ್ನ ಬಿಡಿಸೋಣ. ಅಲ್ಲಿವರೆಗೆ ಚೆನ್ನಾಗಿ ಅಭ್ಯಾಸ ಮಾಡಿ. Thank you for watching.